ಡಿಲೇ ಆಗ್ಬಿಟ್ಟಿದೆ, ಡಿಲೇ ಆಗ್ಬಿಟ್ಟಿದೆ. ಹಿಂದಿನ ಹಿಂದೆ ಆಗಿದ್ದದು ಇದು, ಆ, ಅದಾಗಿ ಸ್ವಲ್ಪ ಡಿಲೇ ಆಗಿರೋದು ನಿಜ, ಡಿಲೇ ಆಗಿರೋದು ನಿಜ. ಸೊ ನಾನು ಅದಕ್ಕೆ ಇನ್ನು ಮುಂದೆ ಡಿಲೇ ಆಗಬಾರ್ದು, ತಕ್ಷಣ ಇದಕ್ಕೆ ಕ್ರಮ ತಗೋಬೇಕು ಅಂತೇಳಿ ಕೂಡಲೇ ಅದಕ್ಕೆ ಅಮೆಂಡ್ಮೆಂಟ್ ಮಾಡಿ ಆರ್ಡಿನೆನ್ಸ್ ಹೊರಡಿಸಿ ನೋಟಿಫೈ ಮಾಡಿ ರೂಲ್ಸನ್ನು ಫ್ರೇಮ್ ಮಾಡ್ತಕ್ಕಂಥದ್ದನ್ನು ಮಾಡ್ತೀವಿ. ಸೊ ಇದು ಒಂದು ಭಾಗ. ಆಮೇಲೆ ಈಗ ಶಾಂತಿಯುತವಾದಂಥ ಪ್ರತಿಭಟನೆ ಮಾಡಲಿಕ್ಕೆ ಸರ್ಕಾರದ ವಿರೋಧ ಇಲ್ಲ. ನಿಗದಿತ ಸ್ಥಳದಲ್ಲಿ ಶಾಂತಿಯುತವಾದಂಥ ಪ್ರತಿಭಟನೆ ಮಾಡಲಿಕ್ಕೆ ನಮ್ಮ ಸರ್ಕಾರ ಯಾವತ್ತೂ ಕೂಡ ಅಡ್ಡಿಪಡಿಸಲ್ಲ. We believe in democracy, we believe in constitution, ಅಡ್ಡಿಪಡಿಸಲ್ಲ. ಆದರೆ ಕಾನೂನಿಗೆ ವಿರುದ್ಧವಾಗಿ ಯಾರಾದರೂ ನಡ್ಕೊಂಡ್ರೆ ಅದನ್ನು ಸರ್ಕಾರ ಸಹಿಸಲ್ಲ. ಕಾನೂನು ರೀತಿಯ ನಡ್ಕೋಬೇಕು. ಕಾನೂನು ರೀತಿಯ ನಡ್ಕೊಳ್ಳದೆ ಹೋದರೆ ಸರ್ಕಾರ ಅದನ್ನು ಸಹಿಸಲ್ಲ. ಇದನ್ನು ಬಹಳ ಸ್ಪಷ್ಟವಾಗಿ ಹೇಳ್ತೇನೆ. ಯಾಕಂದರೆ ಈ ಕೋರ್ಟ್ನಲ್ಲಿ ಒಂದು ಆದೇಶ ಆಗಿದೆ ಇತ್ತೀಚೆಗೆ, ನೀವು ನೋಡಿದ್ದೀರೇನೋ ಗೊತ್ತಿಲ್ಲ. ಯಾವಾಗ ಇದಾದದ್ದು? ಮೂರು ಮೂರು
ಮೂರು ಎರಡು ಸಾವಿರದ ಇಪ್ಪತ್ತೆರಡು.
ಎರಡು ಸಾವಿರದ ಇಪ್ಪತ್ತೆರಡರಲ್ಲಿ ಒಂದು ಹೈಕೋರ್ಟ್ನಲ್ಲಿ, ನಮ್ಮ ಕೋರ್ಟ್ನಲ್ಲಿ ಆದೇಶ ಆಗಿದೆ. ಏನಂತ ಆಗಿದೆ ಅಂತಂದ್ರೆ, Chief Justice and Krishna Kumar double ಬೆಂಚ್ನಲ್ಲಿ ಆಗಿರ್ತಕ್ಕಂಥದ್ದು ಆದೇಶ. ಏನಾಗಿದೆ ಅಂತಂದ್ರೆ, it is further stated before this court that the protest, marches and dharnas shall be permitted to be held only at the Freedom Park, only at the Freedom Park, and the state government is under an obligation to ensure that the provisions of the order of two thousand twenty-one, which had been framed in exercise of the powers under section thirty-one one zero of the Act of nineteen sixty-three, are complied with the letter and spirit ಅಂತ ಹೇಳ್ತಾರೆ. ಸೊ ಇದು ಕೋರ್ಟ್ನಲ್ಲಿ ಆಗಿರ್ತಕ್ಕಂಥದ್ದು. ಆದರೂ ಕೂಡ ನಾವು ಈಗ ಪ್ರೊಟೆಸ್ಟ್ ಮಾಡ್ತವೆ ಮಾಡ್ತೀವಿ ಅಂತಂದ್ರೆ ನ್ಯಾಯಕ್ಕಾಗಿ, ಸಾರ್ವಜನಿಕ ಹಿತದೃಷ್ಟಿಯಿಂದ.
ರಾಜ್ಯದ ಹಿತದೃಷ್ಟಿಯಿಂದ ಮಾಡಿದ್ರೆ, ನಾವು ಶಾಂತಿಯುತವಾದಂಥ ಪ್ರತಿಭಟನೆ ಮಾಡಿದ್ರೆ ವಿರೋಧ ಮಾಡಲ್ಲ. ಬಟ್ ಕಾನೂನನ್ನ ಮುರಿತಕ್ಕಂಥದ್ದು, ಕಾನೂನನ್ನ ಕೈಗೆ ತಗೊಳ್ತಕ್ಕಂಥದ್ದು, ಅದು ಮಾಡಿದ್ರೆ ಸರ್ಕಾರ ಕಾನೂನು ರೀತಿಯ ಕ್ರಮ ತಗೊಳ್ತದೆ. ಅದರಿಂದ ಯಾರೇ ಆಗಲಿ ಕಾನೂನು ರೀತಿಯ ನಡ್ಕೊಳ್ಬೇಕು. ಸಂಘಟನೆಗಳಿರ್ಬೋದು ಅಥವಾ ವ್ಯಕ್ತಿಗಳಿರ್ಬೋದು, ಖಾಸಗಿ ಸಂಸ್ಥೆಗಳಿರ್ಬೋದು, ಬೇರೆ ಯಾರೇ ಆಗಲಿ ಕೂಡ. ಸಂವಿಧಾನದಲ್ಲಿ freedom of speech, freedom of expression guarantee ಕೊಟ್ಟಿದ್ದೀವಿ, ಅದರ ಪ್ರಕಾರ ನಡ್ಕೋಬೇಕು. ಸೊ ಕಾನೂನನ್ನು ಯಾರು ಕೂಡ ಕೈಗೆ ತಗೋಬಾರ್ದು. ನಾನು ಸಾರ್ವಜನಿಕರಲ್ಲಿ ಮನವಿ ಮಾಡ್ತೇನೆ, ಯಾರು ಕೂಡ ಕಾನೂನನ್ನು ಕೈಗೆ ತಗೊಳ್ತಕ್ಕಂಥ ಕೆಲಸವನ್ನು ಮಾಡಬೇಡಿ. ಯಾಕಂತಂದ್ರೆ ಸರ್ಕಾರ ಸುವ್ಯ ಕಾನೂನಿನ ಸುವ್ಯವಸ್ಥೆಯನ್ನು ಕಾಪಾಡ್ತಕ್ಕಂಥದ್ದು ಸರ್ಕಾರದ ಜವಾಬ್ದಾರಿ. ಅದಕ್ಕೆ ನಾನು ಎಲ್ಲರಲ್ಲೂ ಕೂಡ ಮನವಿ ಮಾಡ್ತೀನಿ, ಎಲ್ಲ ಸಂಘಟನೆಗಳಲ್ಲಿ ಮನವಿ ಮಾಡ್ತೀನಿ, ಎಲ್ಲ ಹೋರಾಟಗಾರರಲ್ಲಿ ಮನವಿ ಮಾಡ್ತೀನಿ. ನಾವು ಏನು ಕಾನೂನನ್ನ ಇಪ್ಪತ್ತ ಮೂರು ಮಾರ್ಚ್ ಹತ್ತನೇ ತಾರೀಕು ತಗೊಬಂದಿದ್ದೀವಿ, ಅದನ್ನ ಜಾರಿ ಮಾಡ್ತೀವಿ. ಅಲ್ಲಿವರೆಗೆ ಎಲ್ಲರೂ ಶಾಂತಿಯುತವಾಗಿ ಕಾನೂನು ಸುವ್ಯವಸ್ಥೆಯನ್ನ ಕಾಪಾಡ್ತಕ್ಕಂಥ ಕೆಲಸವನ್ನು ಮಾಡಬೇಕು. ಕರ್ನಾಟಕದಲ್ಲಿ ಕನ್ನಡ ಸಾರ್ವಭೌಮ ಭಾಷೆ, ಕರ್ನಾಟಕದಲ್ಲಿ ಕನ್ನಡ ಆಡಳಿತ ಭಾಷೆ, ಇದರಲ್ಲಿ ಯಾವುದೇ ರಾಜಿ ಇಲ್ಲ.
ನಿನ್ನೆ ಮಾಡಿದಾರಲ್ಲ ಸರ್, ಕಾನೂನು ಕೈಗೆತ್ತಿಕೋಬೇಕು ಅಂತ ನಿನ್ನೆ ಮಾಡಿ.
ಆ ಅದಾಯ್ತಲ್ಲ, ಕಾನೂನು ರೀತಿಯ ಕ್ರಮ ತಗೋತಾರೆ. ಕಾನೂನು ರೀತಿಯ ಏನ್ ಕ್ರಮ ತಗೋಬೇಕು ಅದನ್ನ ತಗೋತಾರೆ.
ಬಂಧನ ಮಾಡಿದ್ದು ಸರಿಯಲ್ಲ ಅಂತ ಬಿಜೆಪಿ ಹೇಳ್ತಾರೆ.
ಕನ್ ಕನ್ನಡ ಕಾನೂನು ರೀತಿಯ ಕ್ರಮ ತಗೊಳ್ತಾರೆ. ಪೊಲೀಸ್ನವ್ರು ಇರೋದೇ ಕಾನೂನು ಸುವ್ಯವಸ್ಥೆ ಕಾಪಾಡಲಿಕ್ಕೆ ಕಾನೂನು ರೀತಿಯ ಕ್ರಮ ತಗೊಳ್ತಾರೆ. ನಿನ್ನೆ ಯಾರೇ ತಪ್ಪು ಮಾಡಿದ್ರು ಕೂಡ ಅಥವಾ ಅದು ತಪ್ಪು ಮಾಡದವ್ರ ಮೇಲೆ ಕಾನೂನು ರೀತಿಯ ಕ್ರಮ ತಗೊಳ್ತಾರೆ.
ಸರ್, ಹಿಂದೆ ಅವರು ಸರ್ಕಾರಕ್ಕೆ ಮನವಿ ಕೊಟ್ಟಿದ್ರು, ಇಷ್ಟಿನೊಳಗಾಗಿ ಕನ್ನಡ ಹೆಸರು ನಾಮ- ನಾಮಫಲಕವನ್ನು ಹಾಕಿ ಅಂತ ಇಪ್ಪತ್ತೈದನೇ ಒಂದು ತಿಂಗಳ ತನಕ ಗಡುವು ಕೊಟ್ಟಿದ್ರು.
ಯಾರು
ಸರ್ಕಾರ ಅದಕ್ಕೆ ಈ ಕರವೇ ಸಂಘಟನೆಗಳು ಸರ್ಕಾರಕ್ಕೆ ಮನವಿಯನ್ನು ಕೊಟ್ಟಿದ್ದು, ಒಂದು ದಿನಾಂಕ ನಿಗದಿ ಮಾಡಿ ಇಷ್ಟೊಳಗಡೆ ಮಾಡಿ ಅಂತ ಮ- ಸರ್ಕಾರಕ್ಕೆ ಮನವಿ ಕೊಟ್ಟಿದ್ರಂತೆ.
ಯಾವಾಗ ಕೊಟ್ಟಿದ್ರಂತೆ? ಅದಾಯ್ತಪ್ಪ, ನೋಟಿಸ್ ಕೊಟ್ಟಿರ್ಲಿ ಮಾಡಿರ್ಲಿ, ಅದು ನೋಟಿಸ್ನವ್ರಿಗೆ ಉತ್ತರ ಕೊಟ್ಟಿದ್ದಾರೆ ಪೊಲೀಸ್ನವರು. ಪೊಲೀಸ್ನವರು ಅವರಿಗೆ ಉತ್ತರ ಕೊಟ್ಟಿದ್ದಾರೆ. ಕರವೇ ಅವರು ಅಥವಾ ಇನ್ಯಾವುದೇ ಸಂಘಟನೆಯವರು ಮನವಿ ಕೊಟ್ಟಿದ್ರೆ ಅದಕ್ಕೆ ಉತ್ತರ ಕೊಟ್ಟಿರ್ತಾರೆ.
ಅದಕ್ಕೆಲ್ಲ ಸರ್ಕಾರಕ್ಕೆ ಈ ಹೆಸರುಗಳನ್ನ ಬದಲಾವಣೆ ಮಾಡ್ಕೊಳ್ಳಿ, ಒಂದು ತಿಂಗಳು ಗಡುವು ಕೊಟ್ಟಿದ್ರು, ಅಷ್ಟರೊಳಗಾಗಿ ಮಾಡ್ಲಿಲ್ಲ, ಹಂಗಾಗಿ ನಾವು ದಾಳಿ ಮಾಡಿದ್ವಿ.
ಎಲ್ಲಿ ಯಾರು ಕೊಟ್ಟಿದ್ರಂತೆ?
ಕನ್ನಡ ಪರ ಸಂಘಟನೆಗಳು.
ಎಲ್ಲಿದೆ ನಿನ್ನ ಹತ್ರ ಕಾಪಿ ಇದೆಯಾ ಕೊಟ್ಟಿರೋದು?
ನನ್ನ ಹತ್ರ ಇಲ್ಲ ಸರ್, ಹೇಳಿದ್ರು ನನಗೆ ಡಿ ಸಿ ಎಂ ಅವ್ರಿಗೆ ಸರ್ಕಾರ ಕೊಟ್ಟಿದ್ದೀವಿ ಅಂತ ಹೇಳ್ತಾರೆ.
ಅವ್ರು ಹೇಳ್ತಾರಪ್ಪ, ಈಗ ಹೇಳ್ತಾರೆ, ನನಗೆ ಬಂದಿಲ್ಲ ಸರ್ಕಾರಕ್ಕೆ, ಹೋಮ್ ಮಿನಿಸ್ಟರ್ಗೆ ಬಂದಿಲ್ಲ, ನನಗೆ ಬಂದಿಲ್ಲ. ಬಂದಿದ್ಯಾ?
ಇಲ್ಲ, ಯಾವುದೂ ಬಂದಿಲ್ಲ.
ಯಾವುದು ಬಂದಿಲ್ಲ, ನನಗಂತೂ ಬಂದಿಲ್ಲ. ಪೊಲೀಸ್ನವರಿಗೆ ಅದು ಮಾಲ್ ಆಫ್ ಏಷ್ಯಾ ಅಂತ ಎಂಥದ್ದು, ಅದ್ರ ಬಗ್ಗೆ ಅದಕ್ಕೆ ಪ್ರತಿಭಟನೆ ಮಾಡ್ತೀವಿ ಅಂತೇಳಿ ಆ ಇದು ಕೊಟ್ಟಿದ್ರಂತೆ.
ಹ್ಮ್.
ಇವರು ಬೇಡ ಅಂತ ಹೇಳಿದ್ರು,
ಹೈಕೋರ್ಟ್ ಪ್ರಕಾರ ಹೈಕೋರ್ಟ್
ಫ್ರೀಡಂ ಪಾರ್ಕ್ನಲ್ಲಿ ಮಾಡಿ ಅಂತ ಹೇಳಿದ್ರಂತೆ.
ಹೈಕೋರ್ಟ್ ಆರ್ಡರ್ ಪ್ರಕಾರ ನಾವು
So this is the position. So we are for Kannada. Our government is committed to
ಕನ್ನಡದಲ್ಲಿ
Kannada.
ಇವತ್ತು ಅದೇ ವಿವಾದ ಆಗಿದೆ.
ಎಲ್ಲ ಎಲ್ಲ ಇಂಗ್ಲೀಷ್ನವರು ಇದಾರಲ್ಲ ಇಲ್ಲಿ, ಅವ್ರಿಗೋಸ್ಕರ ಇಂಗ್ಲೀಷ್ನಲ್ಲಿ ಹೇಳ್ತಾ ಇದ್ದಾರೆ.
ಇಲ್ಲ, ಇಂಗ್ಲೀಷ್ನವ್ರು ಇದ್ದಾರೆ ಅಂತ. ಇಲ್ಲ, ಅದನ್ನೇ ಹೇಳ್ತಾರೆ ಬೇಕಾದ್ರೆ.
ಇಲ್ಲೇ ನೋಡಪ್ಪ, ಕನ್ನಡ, ನಾನು ಕನ್ನಡ ಕಾವಲು ಸಮಿತಿ ಅಧ್ಯಕ್ಷನಾಗಿದ್ದವನು. ನಾನು ಇವತ್ತಿಗೂ ಫೈಲ್ ಮೇಲೆ ಬರೆಯೋದಿಲ್ಲ ಕನ್ನಡದಲ್ಲೇ, ಇಂಗ್ಲೀಷ್ನಲ್ಲಿ ಬರೆಯೋದೇ ಇಲ್ಲ. ಹೇಳುವಾಗ ಇಂಗ್ಲೀಷ್ನವರು, ಇವ್ರು ಯಾರೋ ಇಂಗ್ಲೀಷ್ನವ್ರು ಇರ್ತಾರಲ್ಲ ಟಿವಿ ಅವರು, ಇಂಗ್ಲೀಷ್ನಲ್ಲಿ ಒಂದ್ಸಾರಿ ಹೇಳಿ ಸರ್ ಅಂತ ಹೇಳ್ತಾರೆ.
ಎರಡು ಚಾನೆಲ್ ಇದೆ ಸರ್.
ಅದಕ್ಕೆ ನಾನು ಇಂಗ್ಲೀಷ್ನಲ್ಲಿ ಸ್ವಲ್ಪ ಹೇಳ್ತಾ ಇದ್ದೀನಿ ಅಲ್ವೇನೆಯ? ನೋಡಿ, ಇವ ಇಂಗ್ಲೀಷ್ನವ.
ಎಲ್ಲ ಇದೆ ಸರ್. ಇಂಡಿಯಾ ಟಿವಿ ಇದೆ, ಟಿವಿ ಫೈವ್ ಇದೆ ಸರ್.
ನೋಡಿ, ಈಗ ನಾವು ಕನ್ನಡ ಭಾಷೆ ಸಾರ್ವಭೌಮತೆ ಇರಬೇಕು ಅನ್ನೋದ್ರ ಬಗ್ಗೆ ಯಾವುದೇ ಎರಡು ಮಾತಿಲ್ಲ. ಕನ್ನಡ ಸಾರ್ವಭೌಮ ಭಾಷೆ. ಕರ್ನಾಟಕದಲ್ಲಿ ಕನ್ನಡವೇ ಆಡಳಿತ ಭಾಷೆ, ಕನ್ನಡದಲ್ಲೇ ಆಡಳಿತ ನಡೆಸಬೇಕು. ಇದ್ರ ಬಗ್ಗೆ ಯಾವುದೇ ರಾಜಿ ಇಲ್ಲ, ಎರಡು ಮಾತಿಲ್ಲ.
ನಾಮಫಲಕ ಬದಲಾವಣೆ ಮಾಡ್ಕೊಳ್ಳಿಕ್ಕೆ ಸೂಚನೆ ಕೊಡ್ತೀವಿ ಸರ್ ಎಲ್ಲರಿಗೂ, ಎಲ್ಲ ಸಂಸ್ಥೆಗಳು.
ಅದು ಬಿ ಬಿ ಎಂ ಪಿ ಹೇಳಿದ್ದೀನಪ್ಪ, ಇಪ್ಪತ್ತೆಂಟಕ್ಕೆ ಈಗಾಗಲೇ ಬಿ ಬಿ ಎಂ ಪಿ ಅವರು ಹೇಳ್ಬಿಟ್ಟಿದ್ದಾರೆ. ಇಪ್ಪತ್ತೆಂಟನೇ ತಾರೀಕು ಒಳಗಡೆ ನೀವು ಯಾರ್ಯಾರು ಅರವತ್ತು ನಲವತ್ತು ನಾಮಫಲಕ ಮಾಡ್ ಪಾಲನೆ ಮಾಡಿಲ್ಲ, ಅದನ್ನ ಪಾಲನೆ ಮಾಡಬೇಕು.
ಪಾಲನೆ ಮಾಡದೆ ಹೋದರೆ ಕಾನೂನು ಪ್ರಕಾರ ಕ್ರಮ ತಗೋತೀವಿ ಅಂತ ಬಿ ಬಿ ಎಂ ಪಿಯವರು ಬೆಂಗಳೂರಿನಲ್ಲಿರ್ತಕ್ಕಂಥ ಎಲ್ರಿಗೂ ಕೂಡ ಹೇಳಿದ್ದಾರೆ.
ಈಶ್ವರಪ್ಪನವ್ರು ಮತ್ತೆ
ಮತ್ತೆ ಇದು it applies to entire state.
Entire state ಎಲ್ಲ.
This act applies to entire state.
Sir, ಈಶ್ವರಪ್ಪನವರು ಮತ್ತೆ ಸ್ಟಾರ್ಟ್ ಮಾಡಿದ್ದಾರೆ, ಹೇಳಿದ್ರೆ ಈ ಸರ್ಕಾರ.
ನಾ ಈಶ್ವರಪ್ಪನಿಗೆ ಉತ್ತರ ಕೊಡಲ್ಲ ಈಗ. ಈಶ್ವರಪ್ಪನಿಗೆಲ್ಲ ಉತ್ತರ ಕೊಡಲ್ಲ ನಾನು. ನೀವು ಇಲ್ಲ ಕೇಳೋದು, ಅವ್ರು ಹಿಂಗಂದ್ರು ಸರ್, ಇವ್ರು ಏನು ಹೇಳ್ ನೀವೇನು ಹೇಳ್ತೀರಿ ಸರ್, ನೀವು ಹಿಂಗಂದ್ರು ಸರ್, ಅವ್ರೇನು ಹೇಳ್ತಾರೆ ಸರ್. ನಾನು ಅವಕ್ಕೆಲ್ಲ ಉತ್ತರ ಕೊಡಕ್ ಹೋಗಲ್ಲ. ಪ್ರಜಾಪ್ರಭುತ್ವದಲ್ಲಿ ಇವೆಲ್ಲ ಏನು ಏನೇನು ಹೇಳ್ಕೊತಾರೆ ಹೇಳ್ಕೊಳ್ಳಿ.
ಸರ್, ಈಗ ಸಂಘಟನೆ
ನಾವು ಏನು ಹೇಳ್ಬೇಕು, ನಮ್ಮ ಸರ್ಕಾರದ ನಿಲುವೇನು, ಸರ್ಕಾರ ಏನ್ ಮಾಡ್ತಾ ಇದೆ ಅದನ್ನ ಹೇಳ್ತೀವಿ. ಏನ್ ಸಾಧನೆ ಮಾಡಿದೀವಿ ಅದನ್ನ ಹೇಳ್ತೀವಿ. ಅಸೆಂಬ್ಲಿನಲ್ಲೂ ಹೇಳ್ತೀವಿ, ಹೊರಗಡೆನೂ ಹೇಳ್ತೀವಿ.
ಇಂಗ್ಲಿಷ್ ಸರ್, ಈಗ ಬಂಧನ ಆಗಿರುವಂತ ಇಪ್ಪತ್ತೊಂಬತ್ತು ಜನ ಬಂಧನ ಆಗಿರುವ ಬಿಡುಗಡೆ ಮಾಡಬೇಕು ಅಂತ ರಾಜ್ಯಾದ್ಯಂತ ಪ್ರತಿಭಟನೆ ಜೋರಾಗ್ತಾ ಇದೆ. ಅವ್ರಿಗೇನ್ ಸೂಚನೆ ಕೊಡ್ತೀವಿ ಸರ್?
ಯಾರು ಕಾನೂನು ರೀತಿಯ ಕ್ರಮ, ಏನ್ ಸೂಚನೆ ಏನ್ ಕೊಡಕ್ಕಾಗುತ್ತೆ?
ಈ ನಾರಾಯಣ ಗೌಡ
ನಾ ಕಾನೂನು ವಿರುದ್ಧ ನಡ್ಕೊಳಕ್ಕಂತ.
ಅವ್ರ ಬಂಧನ ಆಗಿದೆ, ಹಾಗಾಗಿ ಬಿಡುಗಡೆ ಮಾಡಿ ಡಿಮ್ಯಾಂಡ್ ಮಾಡ್ತಿದ್ದಾರೆ
Chief minister chief minister can't go against the law. We are all law abiding citizens. Every citizen of the state or the country should law abiding, law abiding.
Sir, Sarojini Mahishi ವರದಿಗೆ ಇಂಪ್ಲಿಮೆಂಟ್ ಏನಾದರೂ ಚಿಂತನೆ?
ನೋಡಿ, ಪುನಃ ನಾವು ಇದೇನೋ ಹೇಳ್ತಾ ಇದ್ರೆ ಅದೇ ಸರೋಜಿನಿ ಮಹಿಷಿ ಇರುತ್ತೆ. ಸರೋಜಿನಿ ಮಹಿಷಿ ರಿಪೋರ್ಟು ಕೂಡ ಅದ್ರ ಪ್ರಕಾರನೂ ಕೂಡ ನಡ್ಕೊಳ್ತೀವಿ.
ಸರ್. ಇಂಗ್ಲಿಷ್ ಅಲ್ಲಿ ಒಂದೆರಡು ಒಂದೇ
ಆಯ್ತು.
ಇಂಗ್ಲೀಷ್ನಲ್ಲಿ ಏನು ಹೇಳಲ್ಲ.
English
Thank you, thank you,
Thank you, thank you, thank you.
thank you. ನಿಮ್ಗೆ
ಸಾರ್ವಜನಿಕರು ಯಾವುದೇ ಆತಂಕ ಇಲ್ಲ.
ಆಮೇಲೆ ಏ ಏ ಕೂತ್ಕೊಳ್ಳಿ ಪ್ಲೀಸ್. ಏ ಕೂತ್ಕೊಳ್ರಿ, ಒಳ್ಳೆ ಇಂಗ್ಲೀಷ್ನವ್ರು.
Sir, is there
ಕೂತ್ಕೊಳ್ಳಮ್ಮ ತಾಯಿ, ಕೂತ್ಕೊಳ್ಳಮ್ಮ ನೀನು.
sir, is there a different deadline for big mall? All the same.
ನಾನು ಏನೋ ಹೇಳ್ತಾ ಇದ್ದೀನಿ, ಕೂತ್ಕೋ ತಾಯಿ. ನಮ್ಮ ತಾಯಿ ಅಂತಂದ್ರೆ ಬಹಳ ಪ್ರೀತಿಯಿಂದ ಹೇಳೋ ಪದ ಹಳ್ಳಿನಲ್ಲಿ, ಗೊತ್ತಾಯ್ತಾ? ಹಾ.
ಯಾರು ಹೇಳಿದ್ರು?
ಆಮೇಲೆ ನಾನು ರಿಕ್ವೆಸ್ಟ್ ಮಾಡ್ತೀನಿ, ಎಲ್ಲ ಖಾಸಗಿ ಕಂಪನಿಗಳು, ಸಂಸ್ಥೆಗಳು ನಾಮಫಲಕಗಳನ್ನ ಇಪ್ಪತ್ತೆಂಟರೊಳಗಡೆ ಅರವತ್ತು ನಲವತ್ತು ಪ್ರಮಾಣದಲ್ಲಿ ಮಾಡ್ಕೋಬೇಕು ಅಂತ ಮನವಿ ಮಾಡ್ತೀನಿ.
ಇಬ್ರು
ಎರಡನೇದು, ಸಾರ್ವಜನಿಕರು ಯಾವುದೇ ಕಾರಣಕ್ಕೆ ಆತಂಕ ಪಡಬೇಕಾಗಿಲ್ಲ.
ಪೇಪರ್ ಕೆಳಗಡೆ.
ಲೋಕಲ್ ಕನ್ನಡ.
ಕೆಳಗಡೆ ಪೇಪರ್ ಕೆಳಗಡೆ ಇಟ್ಬಿಡಿ.
ಇಲ್ಲ, ಇದು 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 ಹಿಂಗೆ.
ಅದು ಕೆಳಗಡೆ.
ಆ, ಈ ಕೆಳಗಡೆ ಇಡ್ಬೇಕಾ? Okay okay. ಸಾರ್ವಜನಿಕರು ಆತಂಕ ಪಡಬೇಕಾದಂತ ಅಗತ್ಯ ಇಲ್ಲ. ಆತಂಕ ಪಡಬಾರದಂತ ರೀತಿನಲ್ಲಿ ಕಾನೂನು ಸುವ್ಯವಸ್ಥೆಯನ್ನು ನಮ್ಮ ಸರ್ಕಾರ ಮಾಡ್ತದೆ. It is our duty, we are bound to do it, will do it.
Sir, is there a different deadline for big malls? Is there a different deadline for big malls, big five malls, or for everybody uniformly thirty?
No, whether it is small or big, twenty eighth is the last date. Before twenty eighth February two thousand twenty four, those who have not followed sixty forty ratio, they should follow as far as the sign boards or other boards are concerned.
Else will their license get suspended? Sir, else what action will you what action will you take if they don't follow?
Uh, will will act according to the law.
Any license suspension, sir?
ಪುನಃ ಅದನ್ನೇ ಕೇಳಿದ್ರೆ ಅಮ್ಮ, ಓದ್ಕೊ ಹೋಗಿ ಆಗ್ತೀನ ನೀವು ತಾಯಿ. ಈಗ ಹೇಳದ್ನಲ್ಲ, third March two thousand twenty two act ಓದ್ಕೊ ಒಂದ್ಸಾರಿ.
ಸರ್, ಈಗ ಡ್ಯಾಮೇಜ್ ಆಗಿರೋದು ಕಾಂಪನ್ಸೇಟ್ ಮಾಡಕ್ಕೆ ಪ್ಲಾನ್ ಮಾಡ್ತೀರಾ ಸರ್?
ಇನ್ನು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮುಂದೆ ಬರೋ ಎಲ್ಲ ವಿಡಿಯೋಗೋಸ್ಕರ ಬೆಲ್ ಬಟನ್ ಕ್ಲಿಕ್ ಮಾಡಿ. ಧನ್ಯವಾದಗಳು.